ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಚೆಸ್ ಕ್ರೀಡೆಯಲ್ಲಿ ಮಹೇಶ್ ಮತ್ತೆ ಹರಿಹರ ಅವರು ಕೂಡ ಭಾಗವಹಿಸಿದ್ದಾರೆ. ಈಗ ಅಂತಿಮ ಸುತ್ತಿನಲ್ಲಿ ಬಕೆಟ್ ಇನ್ the ball ಪುರುಷರ ವಿಭಾಗದಲ್ಲಿ ಕುಂಬೇಗೌಡರು ಮತ್ತೆ ಸುರೇಶ್ ಅವರು ಭಾಗವಹಿಸಬೇಕು ಅಂತೇಳಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಅಂತಿಮ ಸುತ್ತಿನಲ್ಲಿ ಬಕೆಟ್ ಇನ್ the ball ಪುರುಷರ ವಿಭಾಗ ಕುಂಬೇಗೌಡರು ಮತ್ತೆ ಸುರೇಶ್ ಅವರು ಭಾಗವಹಿಸಬೇಕು ಅಂತೇಳಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಹ್ಮ್ ಕುಂಬೇಗೌಡರು ಮತ್ತೆ ಒಂದು ಭಾಗವಹಿಸಬೇಕು ಅಂತಕ್ಕಂಥ ಮಹೇಶ್ ಮತ್ತೆ ಹರೀಶ್ ಅವರಿಗೆ ಕಾರ್ಯಕ್ರಮದ ಪರವಾಗಿ ಅಭಿನಂದಿಸ್ತಾ, ಈಗಾಗಲೇ ಚೆಸ್ ಕಾರ್ಯಕ್ರಮದಲ್ಲಿ ಅಂಬ್ಲೆ ಮಹೇಶ್ ಅವರು ಕೂಡ ವಿಜೇತರಾಗಿದ್ದಾರೆ. ಹಾಗೆ ಮೂರನೇ ಸುತ್ತಿನಲ್ಲಿ ಬಕೆಟ್ ಇನ್ the ಬಾಲ್ನಲ್ಲಿ ಕುಂಬೇಗೌಡರು ಕುಂಬೇಗೌಡರು ಮೂರನೇ ಸು- ಕೊನೆಯ ಸುತ್ತಿನಲ್ಲಿ ಐದು ಬಾಲನ್ನು ಕೂಡ. ಹಾ. ಅದೇ ರೀತಿ ಪುರುಷರ ವಿಭಾಗದಲ್ಲಿ ಸುರೇಶ್ ಯರಗಂಬಳ್ಳಿರವರು ದ್ವಿತೀಯ ಸ್ಥಾನವನ್ನು ಗಳಿಸಿದ್ದು, ಮಿಥುನ್ ರವರು ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ಅವರೆಲ್ಲರೂ ಕೂಡ ಶುಭ ಆಗಲಿ ಅಂತೇಳಿ ಈ ಒಂದು ಕಾರ್ಯಕ್ರಮದ ಪರವಾಗಿ ಕೇಳ್ಕೊಳ್ತಾ, ಅದೇ ರೀತಿ ಬಕೆಟ್ ಇನ್ the ಬಾಲ್ನಲ್ಲಿ ಮಹಿಳೆಯರ ವಿಭಾಗದಲ್ಲಿ ಲೀಲಾವತಿ, ಉಮಾ, ದೀಪು, ಆ, ಸರಸ್ವತಿ, ವಜ್ರಮಣಿಯವರು ಭಾಗವಹಿಸಬೇಕು ಅಂತ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಮಹಿಳೆಯರು ಬಕೆಟ್ ಇನ್ the ಬಾಲ್ನಲ್ಲಿ ಲೀಲಾವತಿ, ಉಮಾ ಬಂದು ಭಾಗವಹಿಸಬೇಕು ಅಂತ ಹೇಳ್ತಾ,
ಓ ಸೂಪರ್.
ದಯಮಾಡಿ ಬನ್ನಿ. ಎರಡನೇ ಸುತ್ತಿನ ಬಕೆಟ್ ಇನ್ the ball ಮಹಿಳೆಯರ ವಿಭಾಗ.